ಹೊಳೆನರಸೀಪುರ ಪಟ್ಟಣದ ಗ್ರೀನ್ವುಡ್ ಶಾಲಾ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ, ಶಾಲಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇಂದಿನ ವ್ಯವಸ್ಥೆಯಲ್ಲಿ ಬದಲಾವಣೆ ಕಾಣಬೇಕಾದರೆ ಮುಖ್ಯವಾಗಿ ಶಿಕ್ಷಕರು ಬದಲಾಗಬೇಕು. ಒಂದು ರೀತಿಯ ಸಂಕುಚಿತ ಅಥವಾ ಒಂದು ಸಂಕುಲತೆ ಮನಸ್ಥಿತಿಯಲ್ಲಿ ಮುಂದುವರೆದರೆ ಪ್ರಜ್ಞಾವಂತ ಪ್ರಜೆಗಳ ನಿರ್ಮಾಣ ಅಸಾಧ್ಯವಾಗುತ್ತದೆ. ಆದ್ದರಿಂದ ಶಾಲೆಗಳಲ್ಲಿ ನಡೆಯುವ ಹಲವಾರು ಕಾರ್ಯಕ್ರಮಗಳು ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುವ ಜೊತೆಗೆ ಕಲಿಕೆಗೆ ಸಹಕಾರಿಯಾಗಲಿದೆ ಎಂದು ಶಿಕ್ಷಣ ಇಲಾಖೆ ಆಡಳಿತ ವಿಭಾಗದ ಉಪನಿರ್ದೇಶಕರಾದ ಎಚ್ ಕೆ ಪಾಂಡು ಅಭಿಪ್ರಾಯಪಟ್ಟರು. ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಜನವರಿ ಫೆಬ್ರವರಿ ಮಾಹೆಯಲ್ಲಿ ಪ್ರತಿ ಶಾಲೆಯಲ್ಲೂ ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮದಲ್ಲಿ ಪ್ರತಿ ವಿದ್ಯಾರ್ಥಿಗೂ ಅವಕಾಶ ದೊರೆಯಬೇಕು. ಖಾಸಗಿ ಶಾಲೆಗಳಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅವಕಾಶ ದೊರೆಯುತ್ತದೆ. ಈಗಿನ ವ್ಯವಸ್ಥೆಯಲ್ಲಿ ಕ್ಲಸ್ಟರ್ ಮಟ್ಟದಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಮಟ್ಟಕ್ಕೆ ಕಳುಹಿಸುವ ವ್ಯವಸ್ಥೆ ಇದೆ. ಆದರೆ ಪ್ರತಿಯೊಂದು ಶಾಲೆಗಳಲ್ಲೂ ಪ್ರತಿಭೆ ಗುರುತಿಸುವ ಕಾರ್ಯ ನಡೆದಾಗ ಸಿಕ್ಕ ಅವಕಾಶವನ್ನು ಬಳಸಿಕೊಳ್ಳುವ ಮನಸ್ಥಿತಿ ಮತ್ತು ಭಾಗವಹಿಸಬೇಕು ಎಂಬ ತುಡಿತ ವಿದ್ಯಾರ್ಥಿಗಳಲ್ಲಿ ಹೆಚ್ಚುತ್ತದೆ ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಗಮನಿಸುವ ಕಾರ್ಯವಾಗಬೇಕು. ಆದ್ದರಿಂದ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ಈ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ದೊರೆತ ಅವಕಾಶದಲ್ಲಿ ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಅವಕಾಶ ಕಲ್ಪಿಸಬೇಕಾದ್ದು ನಮ್ಮ ಜವಾಬ್ದಾರಿಯಾಗಿದೆ ಎಂದರು. ಇತ್ತೀಚೆಗೆ ನೂರು ಮಕ್ಕಳಿಂದ ಐದು ಸಾವಿರ ಮಕ್ಕಳ ಸರ್ವೆ ನಡೆಸಲಾಯಿತು. ಅದರಲ್ಲಿ ಮೂರು ಸಾವಿರದ ಒಂಬೈನೂರ ಮೂವತ್ತೆರಡು ಮಕ್ಕಳು ಕನ್ನಡಕ ಬಳಸುತ್ತಾರೆ. ಅದರಲ್ಲಿ ಅನುದಾನ ರಹಿತ ಮಕ್ಕಳು ಪ್ರಥಮ, ಸರ್ಕಾರಿ ಶಾಲೆ ದ್ವಿತೀಯ ಸ್ಥಾನ ಪಡೆಯುತ್ತದೆ. ಮೊಬೈಲ್ ಬಳಕೆಯಿಂದ ಮಕ್ಕಳ ಕಣ್ಣಿನ ಸಮಸ್ಯೆ ಉಂಟಾಗಿದ್ದು, ಈ ನಿಟ್ಟಿನಲ್ಲಿ ನಾವುಗಳು ಎಚ್ಚೆತ್ತುಕೊಳ್ಳಬೇಕು ಮತ್ತು ಶಿಕ್ಷಣದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಹೆಚ್ಚಿನ ಅವಕಾಶ ಕಲ್ಪಿಸಿದ್ದಲ್ಲಿ ಕಲಿಕೆಯಲ್ಲಿ ಏಕಾಗ್ರತೆ ಮತ್ತು ದೈಹಿಕ ಚಟುವಟಿಕೆ ಹೆಚ್ಚುತ್ತದೆ. ಆದ್ದರಿಂದ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಶಿಕ್ಷಕರು ಕಲಿಕೆಯ ಜೊತೆಗೆ ಹೆಚ್ಚಿನ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗಿಗಳಾಗಲು ನೀವು ತೋರುವ ಕಾಳಜಿಯಿಂದ ಅವರುಗಳ ಭವಿಷ್ಯ ಉಜ್ವಲವಾಗುತ್ತದೆ ಎಂದು ಸಲಹೆ ನೀಡಿದರು. ಬಿಇಒ ಸೋಮಲಿಂಗೇಗೌಡ, ಗ್ರೀನ್ವುಡ್ ಶಾಲೆಯ ಮುಖ್ಯ ಶಿಕ್ಷಕಿ ಮಂಜುಳಾ ಮಾತನಾಡಿದರು. ಗ್ರೀನ್ವುಡ್ ಶಾಲೆ ಅಧ್ಯಕ್ಷರಾದ ಇರ್ಷಾದ್ ಬೇಗ್, ಕಾರ್ಯದರ್ಶಿ ನೂರ್ ಫಾತಿಮಾ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಈರಯ್ಯ, ತಾಲೂಕು ಸರ್ಕಾರಿ ನೌಕರರ ಸಂಘದ ಖಜಾಂಚಿ ನಾಗರಾಜು, ಪ್ರಭಾರ ಬಿಆರ್ಸಿ ಕಾಳೇಗೌಡ, ಶಿಕ್ಷಕರ ವಿವಿಧ ಸಂಘಗಳ ಅಧ್ಯಕ್ಷರು ಹಾಗೂ ಸದಸ್ಯರಾದ ಮಂಜುನಾಥ್, ಮಹೇಶಪ್ಪ, ಜಗದೀಶ್, ಹರೀಶ್ ಪಿಎಲ್, ರಂಗಸ್ವಾಮಿ, ಮಂಜುನಾಥ್, ಮಹೇಶ್, ಕಾಂತರಾಜು ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಂಗರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ಭಾರ್ಗವ ವಸಿಷ್ಠ ಅವರ ಅನಂತ ಪದ್ಮನಾಭನ ಅಲಂಕಾರದ ಸ್ತಬ್ಧ ಚಿತ್ರ ಕಣ್ಮನ ಸೆಳೆಯಿತು.
ನಡೆಸ್ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರೂ ಕೂಡ ನಾನು ಇಲಾಖೆ ಪರವಾಗಿ ತುಂಬ ಹೃದಯದ ಆ, ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೇನೆ.
ಮತ್ತೆ ವೇದಿಕೆ ಮೇಲಿರುವಂತಹ ಈ ತಾಲೂಕಿನ ಕ್ಷೇತ್ರ ಶಿಕ್ಷಣ ಶಾಲೆಯಿಂದ ಆಯ್ಕೆ ಆಗಿದ್ರೆ ಮಾತ್ರ ಕ್ಲಸ್ಟರ್ ಇಂದ ತಂದಿದ್ದೀರ. ನಮ್ಮ ಮನೋಭಾವನೆ ಏನಪ್ಪಾ ಅಂದ್ರೆ, ಇಲಾಖೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರತಿ ಶಾಲೆಯಲ್ಲೂ ಕೂಡ ಮಕ್ಕಳ ಇರುವಂತದ್ದು ಪ್ರತಿ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರ ಜವಾಬ್ದಾರಿ ಮತ್ತೆ ಸಂಸ್ಥೆಯ ಜವಾಬ್ದಾರಿ, ಆಯ್ತಾ?
ಹಲೋ. ಹಾಂ,
ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಕ್ಲಸ್ಟರ್ ಲೆವೆಲ್ ಆಯ್ಕೆ ಮಾಡ್ಕೊಂಡ್ ಬರ್ತೀವಿ, ತಾಲೂಕು ಮಟ್ಟದಲ್ಲಿ ಆಯ್ಕೆ ಆಗ್ತದೆ, ತಾಲೂಕು ಮಟ್ಟದ ಜಿಲ್ಲಾ ಮಟ್ಟಕ್ಕೆ ಬರ್ತದೆ, ನಾವ್ ಅಲ್ಲಿಂದ ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡುವಂತ ವ್ಯವಸ್ಥೆ ಆಗ್ತದೆ.
ಗ್ರೀನ್ವುಡ್ ಗ್ರೀನ್ವುಡ್ ಹತ್ರ ಇದ್ದೀನಿ ಹೇಳು.
ಆದ್ರೆ ಅಲ್ಲಿರುವಂತ ಕೆಲವು ಮಕ್ಕಳಿಗೂ ಕೂಡ ಪ್ರತಿಭೆಗೆ ಅವಕಾಶ ನಾವು ಮಾಡ್ಕೊಡ್ತಾ ಇಲ್ಲ.
ಇಲ್ಲಿ ಪ್ರತಿಭಾ ಕಾರಂಜಿ ಮಕ್ಕಳು ಒಂದಿಬ್ರು ಕರ್ಕೊಂಡ್ಬಂದಿದ್ದೆ ಇಲ್ಲಿಗೆ.
ಅದಕ್ಕೋಸ್ಕರ ತಾವು ಎಲ್ಲಾ ಮುಖ್ಯ ಶಿಕ್ಷಕರು ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮನ ಅಥವಾ ಒಂದು ಪ್ರತಿಭಾ ಕಾರ್ಯಕ್ರಮನ ನಿಮ್ಮ ನಿಮ್ಮ ಶಾಲಾ ಹಂತದಲ್ಲೇ ಮಾಡಿದ್ರೆ ಮಕ್ಕಳ ಪ್ರತಿಭೆಗೆ ಅವಕಾಶ ಮಾಡಿಕೊಟ್ಟಂಗ ಆಗ್ತದೆ.
ಹ್ಞೂ, ಊಟ ಕೊಡ್ತಾರೆ ಇಲ್ಲೇ. ಬಂದು ಬೇಡ ಅಂದ್ರೆ ಅಲ್ಲೇ ಬರ್ತೀನಿ ಬರೀ. ಹ್ಞೂ.
ಆದ್ರೆ ನಮ್ಮಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ಖಾಸಗಿ ಶಾಲೆಗಳು ಯಾವ ರೀತಿ ಒಂದು ಆ, ಶಾಲಾ ವಾರ್ಷಿಕೋತ್ಸವ ಮಾಡಿ ಮಕ್ಕಳ ಪ್ರತಿಭೆ ಎಲ್ಲಾ ಮಕ್ಕಳಿಗೂ ಕೂಡ, ಪ್ರತಿಯೊಬ್ಬರು ಮಕ್ಕಳು ಕೂಡ ಒಂದು ಡ್ಯಾನ್ಸ್ ಅಲ್ಲಿ ಅವಕಾಶ ಮಾಡ್ಕೊಡ್ತಾರೆ. ಅದೇ ರೀತಿ ನಮ್ಮ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಪ್ರತಿ ಶಾಲೆಯಲ್ಲೂ ಕೂಡ ಅಟ್ಲೀಸ್ಟ್ ಜನವರಿ ಫೆಬ್ರವರಿ ಮಾಯೆಯಲ್ಲಿ ಎಲ್ಲಾ ಮಕ್ಕಳು ಅಟ್ಲೀಸ್ಟ್ ನೀವೇನು ಕೊಡೋದು ಬೇಡ, ಒಂದ್ ಪೆನ್ಸಿಲ್ ಒಂದ್ ರಬ್ಬರ್ ಕೊಟ್ರೆ ಅಥವಾ ಮಕ್ಕಳ ಪ್ರತಿಭೆಗೆ ಫೋಕಸ್ ಮಾಡಿದ್ರೆ ಒಂದು ಅನುಕೂಲ ಆಗುತ್ತೆ. ನಾವಿವತ್ತು ಮಕ್ಕಳ ಹ್ಯಾಂಡ್ ರೈಟಿಂಗ್ ನೋಡ್ತಾ ಇದೀವಿ. ಒಂದ್ ಮಗು ಆ ರೀತಿ ಟೈಪ್ ಆ ಟೈಪ್ ಬರೀತಾರೆ, ಬರೆಯುವಂತ ವ್ಯವಸ್ಥೆ ಇದೆ. ಮತ್ತೆ ಒಳ್ಳೆ ಗುಡ್ ಹ್ಯಾಂಡ್ ರೈಟಿಂಗ್ ಇರ್ತಾರೆ, ಒಳ್ಳೆ ಚೆನ್ನಾಗಿ ಓದ್ತಾ ಇರ್ತಾರೆ, ಒಳ್ಳೆ ಇಂಗ್ಲಿಷ್ ಓದ್ತಾನೆ, ಮತ್ತೆ ಒಂದರಿ ಒಂದು ಆ, ಆಶುಭಾಷಣ ಸ್ಪರ್ಧೆನ ಇದು ವ್ಯಕ್ತಪಡಿಸ್ತಾನೆ, ಆಮೇಲೆ ಪ- ಏಕಪಾತ್ರ ಅಭಿನಯಗಳು ಮಾಡ್ತಾನೆ, ಮತ್ತೆ ಯಾರು I S marks ತಗೊಂಡಿರ್ತಾರೆ ಅವರು ಒಳ್ಳೆ ಇರ್ತಾರೆ, ಅವರು ಕ್ರಿಯೇಟಿವಿಟಿ ಸಂಬಂಧಪಟ್ಟಂತೆ ಇರುತ್ತೆ. ಅದನ್ನ ನಾವು ಗುರುತಿಸಿ ಅವನಿಗೆ ಪ್ರೋತ್ಸಾಹ ಮಾಡೋದು ನಮ್ ಬಹು ಮುಖ್ಯ. ಅದಕ್ಕೋಸ್ಕರ ತಾವು ದಯವಿಟ್ಟು ಮುಖ್ಯ ಶಿಕ್ಷಕರನ್ನು ಮನವಿ ಮಾಡ್ತಾ ಇದ್ದೀನಿ, ತಾವೆಲ್ಲರೂ ಕೂಡ ತಮ್ಮ ತಮ್ಮ ಶಾಲೆಗಳಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿ ಮಕ್ಕಳಿಗೆ ಒಂದು ಪ್ರೇರಣೆ ಕೊಡುವಂತ ಜವಾಬ್ದಾರಿ ತಮ್ಮ ಮೇಲಿದೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಮಕ್ಕಳ ಪ್ರತಿಭೆನ ಕುಂಠಿತ ಆಗುವಂತ ವ್ಯವಸ್ಥೆ ಆಗ್ತದೆ. ಈ ಓವರ್ ಆಲ್ ಇಟ್ಕೊಂಡೆ ಇಲಾಖೆ ಒಂದು ಪ್ರತಿಭಾ ಆ, ಪುರಸ್ಕಾರ, ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತ ನಾವು ಮಾಡಿರುವಂತದ್ದು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ, ಅವಕಾಶ ಕೊಡ್ತಾ ಇದ್ದೀರಾ. ಅದಕ್ಕೆ ಇಲಾಖೆ ಇಲಾಖೆ ಪರವಾಗಿ ತುಂಬ ಧನ್ಯವಾದಗಳು ಅರ್ಪಿಸ್ತೇನೆ. ಮತ್ತೆ ಇವತ್ತು ಈ ಜಾಗ ಮತ್ತೆ ಎಲ್ಲಾ ಒಂದು ಸ- ಸೌಲಭ್ಯಗಳನ್ನ ಅವಕಾಶ ಕೊಟ್ಟಂತ ಗ್ರೀನ್ ಶಾಲೆ ಆಡಳಿತ ಮಂಡಳಿಗೂ ಕೂಡ ನಾನು ಇಲಾಖೆ ಪರವಾಗಿ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತೇನೆ. ಮತ್ತೆ ಅದೇ ರೀತಿ ಆ, ನಮ್ಮ ಬಿ ಆರ್ ಸಿ ಅವರ ನೇತೃತ್ವದಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೀತಾ ಇದೆ. ಮತ್ತೆ ಸಂಬಂಧಪಟ್ಟ ಮಕ್ಕಳಿಗೆ ಏನ್ ಪ್ರೈಸಸ್ ಸಿಗ್ಬೇಕಾಗಿದೆ ತಗೊಳ್ಳಿ. ಮತ್ತೆ ಅದೇ ರೀತಿ ಆ, ಏನು ಆ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಬರ್ತಾರೆ, ಜವಾಬ್ದಾರಿ ತಗೊಂಡು ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದು ಪ್ರತಿಭೆಗೆ ಅವಕಾಶವನ್ನ ಅಲ್ಲಿ ಸ್ಪರ್ಧೆಯನ್ನು ಆ, ಪಾಲ್ಗೊಂಡು ಪ್ರಥಮ ಅಥವಾ ದ್ವಿತೀಯ ಸ್ಥಾನ ಪಡೆಯುವಂತ ನಿಮ್ಮ ಮಕ್ಕಳು ಆಗ್ಲಿ. ಮತ್ತೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದೀರಾ, ನಿಮ್ಮೆಲ್ಲೂ ಕೂಡ ಒಳ್ಳೇದಾಗ್ಲಿ. ಆ, ಒಂದೇನಪ್ಪಾ ಅಂತಂದ್ರೆ, ಇವತ್ತು ಶೈಕ್ಷಣಿಕ ವ್ಯವಸ್ಥೆ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅಂತ ಕೂಡ ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗ್ತದೆ. ಇವತ್ತು ನಾವು ಮೂರು ಲೈನ್ ಹಾಕೊಂಡಿದೀವಿ. ಒಂದು ಅನುದಾನಿತ ಶಾಲೆಗಳು, ಒಂದು ಸರ್ಕಾರಿ ಶಾಲೆಗಳು, ಒಂದು ಅನುದಾನ ರಹಿತ ಸಹಿತ ರಹಿತ ಮೂರು ಭಾಗ ಇದೆ. ಮೂರು ಭಾಗದಲ್ಲೂ ಕೂಡ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಕಡೆ ಏರುಪೇರಾದ್ರೂ ಕೂಡ ಮಕ್ಕಳ ಭವಿಷ್ಯದ ಮೇಲೆ ಕುಂಠಿತ ಆಗುವಂತ ವ್ಯವಸ್ಥೆಗಳು ನಿರ್ಮಾಣ ಆಗ್ತಾ ಇದೆ. ಇವತ್ತು ಮಕ್ಕಳ ಪ್ರತಿಭೆ ಯಾವ ರೀತಿ ಇದೆ ಅಂತಂದ್ರೆ, ನಾನು ಸರ್ವೆ ಮಾಡಿಸ್ತೇನೆ. ಮೈಸೂರಲ್ಲಿ ಇದ್ದಾಗ, ಮೈಸೂರು ಡಿ ಡಿ ಪಿ ಆಗಿದ್ದಾಗ ಸುಮಾರು ಐದನೇ ತರಗತಿ ಮಕ್ಕಳನ್ನ ಸುಮಾರು ನೂರು ಜನ ಇಟ್ಕೊಂಡು ಒಂದು ಒಂದು ಸರ್ವೆ ಮಾಡಿಸ್ ಒಂದು ಸಂಶೋಧನೆ ಮಾಡಿಸ್ದೆ.
ಅಲ್ಲಿ ಏನು ಪ್ರೋಗ್ರಾಮ್ ಇದಾ?
ಆದ್ರೆ ನೂರು ಜನದಲ್ಲಿ ಐದು ಸಾವಿರ ಮಕ್ಕಳನ್ನ ಸರ್ವೆ ಮಾಡಿಸಿದ್ದು. ಉದಾಹರಣೆಗೆ ಐದು ಸಾವಿರ ಮಕ್ಕಳಲ್ಲಿ ಎಷ್ಟು ಜನ ಕನ್ನಡಕ ಹಾಕೊಳ್ತಾರೆ ಅಂತಂದ್ರೆ ನೀವೇ ದಿಗ್ಭ್ರಮೆ ವ್ಯಕ್ತಪಡಿಸ್ತೀರಾ. ಮೂರ್ ಸಾವಿರದ ಒಂಬೈನೂರ ಮೂವತ್ತೆರಡು ಮಕ್ಕಳುಗಳು ಕನ್ನಡಕ ಹಾಕೊಂಡಿದ್ದಾರೆ. ಅದನ್ನ ನಾವು ತಿರ್ಗಪ್ಪನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲಿ ಸರ್ಕಾರಿ ಶಾಲೆಲ್ಲ ಅಥವಾ ಅನುದಾನಿತ ಶಾಲೆಲ್ಲ ಅನುದಾನಿತ ಶಾಲೆಲ್ಲ ಮಕ್ಕಳು ಕನ್ನಡಕ ಹಾಕೊಳ್ತಾರೆ ಅಂತ ನೋಡಿದ್ರೆ ಅನುದಾನ ರಹಿತ ಶಾಲೆಯಲ್ಲಿ ಹೆಚ್ಚು ಮಕ್ಕಳು ಕನ್ನಡಕ ಹಾಕೊಳ್ಳುವಂತ ವ್ಯವಸ್ಥೆ ಇದೆ. ಎರಡನೇ ಸ್ಥಾನ ಸರ್ಕಾರಿ ಶಾಲೆಯಲ್ಲಿದೆ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವತ್ತು ಮೊಬೈಲ್ ಕೀಳಿ ಏನಿದೆ ಮಕ್ಕಳನ್ನ ಹಾಳು ಮಾಡ್ತಾ ಇರುವಂತ ವ್ಯವಸ್ಥೆ ಆಗ್ತಾ ಇದೆ. ಕನ್ನಡಕಗಳು ಹಾಕೊಳ್ಬೇಕಂದ್ರೆ ಅದು ಏನು ಅಲ್ಟ್ರಾವೈಲೆಟ್ ರೇಸ್ ಇದೆ, ಅದು ಕೂಡ ಪರಿಣಾಮ ಆಗ್ತಾ ಇದೆ. ಇವೆಲ್ಲ ಕೂಡ ಮಕ್ಕಳ ಭವಿಷ್ಯಕ್ಕೆ ನಾವೆಲ್ಲರೂ ಕೂಡ, ನಾನು ಉದಾಹರಣೆ ಒಂದ್ ಹೇಳ್ತಾ ಇರೋದಷ್ಟೇ, ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ತದೆ. ಎರಡನೇದು ನಾವೇನಪ್ಪಾ ಅಂತಂದ್ರೆ, ಮನೇಲಿ ಮನೇಲಿ ಏನು ನಮ್ಮ ಕುಟುಂಬ ಅಥವಾ ನಮ್ಮ ಏನೋ ಒಂದು ದೊಡ್ಡ ಜಾಯಿಂಟ್ ಕುಟುಂಬ ಇರ್ಬೋದು, ಅಲ್ಲಿ ವಾತಾವರಣ ಕೂಡ ಮಗುಗೆ ಹೆಚ್ಚು ಕಡಿಮೆ ಆಗ್ತಾ ಇದೆ. ಅದನ್ನು ಕೂಡ ನಾವು ಕೂಲಂಕುಷವಾಗಿ ಯೋಚನೆ ಮಾಡ್ಬೇಕಾಗ್ತದೆ. ಅದಕ್ಕೋಸ್ಕರನೇ ಆ ಮನೋಭಾವನೆಗಳೆಲ್ಲ ಒಂದು ಬೇರೆ ರೀತಿ ತಿರುಗಲಿ ಅನ್ನೋ ದೃಷ್ಟಿ ಇಟ್ಕೊಂಡು ಮಕ್ಕಳಿಗೆ ಓದೋ ಒತ್ತಡ ಕಡಿಮೆ ಆಗ್ಲಿ, ಪ್ರತಿಭೆಗೆ ಅವಕಾಶ ಕೊಡ್ಲಿ, ಇವೆಲ್ಲಾನು ಆಧಾರ ಇಟ್ಕೊಂಡು ಇಲಾಖೆ ತಜ್ಞರಿಂದ ಇದೆಲ್ಲನೂ ಕೂಡ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರುವಂತದ್ದು. ಅದಕ್ಕೋಸ್ಕರ ಶಿಕ್ಷಕರು ನಾವು ಯೋಚನೆ ಮಾಡ್ಬೇಕಾಗ್ತದೆ. ಇವತ್ತು ದಾಖಲೆಗಳು ನೋಡಿದ್ರೆ, ಮಕ್ಕಳ ದಾಖಲಾತಿ ನೋಡಿದ್ರೆ, ಇವತ್ತು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ದಾಖಲಾತಿ ಯಾವ ರೀತಿ ಇಳಿಮುಖ ಆಗ್ತಾ ಇದೆ, ಅನುದಾನ ಸಹಿತ ಶಾಲೆಗಳು ಮುಚ್ಚೋಗ್ತಾ ಇದೆ, ಅನುದಾನ ರಹಿತ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಾಗ್ತಾ ಇದೆ. ಅಂದ್ರೆ ಇವೆಲ್ಲಾನು ಕೂಡ ಯೋಚನೆಯನ್ನ ಒಬ್ಬ ಪ್ರತಿ ಶಿಕ್ಷಕ ಯೋಚನೆ ಮಾಡ್ಬೇಕಾಗ್ತದೆ, ಸಂಸ್ಥೆನೂ ಕೂಡ ಯೋಚನೆ ಮಾಡ್ಬೇಕಾಗ್ತದೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಎಷ್ಟು ಮಕ್ಕಳಿಗೆ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಅವಕಾಶ ಮಾಡ್ಕೊಡ್ತೀವಿ, ಅಷ್ಟು ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಇವತ್ತು ಹೊಳೆನರಸೀಪುರ ತಾಲೂಕಿನಲ್ಲಿ.